ದೇವ್ರು ಕುಣಿಸ್ತವ್ರ.
ಆಗುತ್ತೆ. ಅವರು ಪ್ರೆಷರ್ ಕೊಟ್ಟು ಹೇಳ್ತಾವ್ರು ನಿಮ್ಮನ್ನೇ.
ಅಕ್ಕ, ಅದು ನೆಲಸಾಸ ಕಡ್ಡಿ ಇಟ್ಕೊಂಡು.
ಲೇ, ಅಲ್ಲಿ ಇರ್ತಾವಲ್ಲ ನೀನು.
ಅಕ್ಕೆ ಜೊತೆಗೆ ಒಂದು ಪುಡಿ ಅದಾವ ಕಣೋ.
ಅಕ್ಕಿ ಕುಟ್ಟಾಕ್ಸ್ಕೊಂಡಿದ್ಯಾ ತಾನೆ? ಬಾಯಿಲಂಕ ಬೆಳಗ್ಗೆ ಡಾಕ್ಟರ್ ಹೋಗಕ್ಕಾಗಲ್ಲ.
ಕುರಿ ಮರಿ ಮೇಯುತ್ತಿತ್ತು.
ಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ದು ಮೇಯ್ತಿದ್ದು ಮೇಯ್ತಿದ್ದು.
ಅರಳಿ ಮರ ಬುಡ ತಲೆ ತಳಿರೊಡೆ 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 ಎರಡೆಲೆ ಆಯ್ತು. ಎರಡೆರಡೆ.
ಕನ್ನಡಕ ಹಿಂದೆ ಕನ್ನಡಕ ಹಿಂದೆ ಟೈಪ್ ಮಾಡೋದ್ರಿಂದ ಎರಡೆಲೆ ಆಯ್ತು.
ತಳಿರೊಡೆದು ತಳಿರೊಡೆದು ಎರಡೆಲೆ ಆಯ್ತು.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ತಂಗಿ ಊ ಮನೆ ಊರಿನ ಜಾತ್ರೆಯಲ್ಲಿ ನಡೆಯತಕ್ಕಂಥ ಎಲ್ಲ ಕಂಪ್ಲೀಟ್ ವೀಡಿಯೋಸ್ನ ನಾನು ಇವತ್ತು ವ್ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ ಜಾತ್ರೆನ, ಹಾಗೆ ಜನ ಜಂಗುಳಿ ಜನ ಜಾತ್ರೆ ಅಂತಲೇ ಹೇಳ್ಬೋದು, ನೆಂಟರುಗಳ ಸಮಾಗಮ. ಸೊ ನೋಡಿ, ಒಂದೊಂದೇ ನೋಡ್ತಾ ಹೋಗಿ, ತುಂಬ ಎಂಜಾಯ್ ಮಾಡ್ತೀರಾ. ಫುಲ್ವರೆಗೂ ಕಂಪ್ಲೀಟಾಗಿ ವಾಚ್ ಮಾಡಿ.
ಏನ್ ನಡೀತಿದೆ ಇಲ್ಲಿ? ಏನ್ ನಡೀತಿದೆ ಇಲ್ಲಿ?
ನಿನ್ ಥರ ಬೋಂಡ ನಡೆಯಲ್ಲ, ನಾವು ಬೋಂಡ ಹಾಕ್ತಾ ಇದೀವಿ.
ಮಾತಾಡಂಟಿ ಏನಾದ್ರು.
ಏನ್ ಮಾತಾಡೋಣ? ಅದು ಬೇಕು ಅಂತ ಮಾತಾಡಕ್ ಹೋದ್ರೆ ಆಗೋದಲ್ಲ, ನಾವಾಗಿ ನಾವು ಮಾತಾಡಿದ್ರೆ.
ಹ್ಮ್.
ಲಕ್ಷ್ಮಿನೂ ಕರ್ಕೊಳ್ಳಮ್ಮ, ಲಕ್ಷ್ಮಿ.
ನಿನ್ ಮಗ್ನ ಮಗಳು
ಮಗಳು ಆಟ.
ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ತೋಟದ ಮಧ್ಯದಲ್ಲಿದೆ, ಸೆಂಟ್ರಲ್ಲಿದೆ. ಸುತ್ತಲೂ ತೋಟ ಇದೆ, ತೆಂಗಿನ ತೋಟ, ಅಡಿಕೆ ತೋಟ. ಸೊ ತಂಪಾದ ವಾತಾವರಣ, ನಿಶ್ಶಬ್ದವಾಗಿದೆ. ಸೊ ಮನಸ್ಸಿಗೆ ಎಷ್ಟು ಪೀಸ್ ಅನಿಸುತ್ತೆ ಅಂತ ಹೇಳಿದ್ರೆ, ಯಾವುದೇ ಕಲ್ಮಶಗಳಿದ್ರೂ ತಲೆಯಲ್ಲಿ ಸೊ ಒಂದು ಕ್ಷಣ ನಾವು ಮರೆತುಬಿಟ್ಟು ಹಾಯಾಗಿ ಕುತ್ಕೋಬೋದು, ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ವಾತಾವರಣ. ಸೊ ಇಲ್ಲಿ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ನಾವು ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಮಾಡ್ಕೊತಾ ಹೋದ್ವಿ. ಸೊ ಬನ್ನಿ, ನೀವು ನಮ್ಮ ಜೊತೆ ದೇವಸ್ಥಾನಗಳನ್ನ ನೋಡೋಣ.
ಸ್ವಿಚ್ಚು ನಿಧಾನಕ್ಕೆ ಸ್ವಿಚ್ಗಳು ಆನ್ ಮಾಡಿ, ಎಲ್ಲ ಎಲ್ಲ ಆನ್ ಮಾಡಿ. ಹ್ಮ್ ತಗೊಂಡ್ರಾ? ನೀರೊಳಗೆ ನೀರು ಎತ್ಕೊಳ್ಳಿ. ಅದರಲ್ಲಿ ಆ ಹೂ ಮೇಲೆಲ್ಲ ಹಿಂಗೆ ಪ್ರೋಕ್ಷಣೆ ಮಾಡಿ, ಹೂ ಮೇಲೆಲ್ಲ ಹಿಂಗೆ ಹಾಕಿ.
ದೀಪಕಲ್ಲ ದೀಪಕಲ್ಲ ಹೂವ.
ಹಾ ಬಿಡು. ಹಾ, ಈಗ ಆ ಹೂವು ತಗೋ, ಆ ಹೂವು ತಗೋ, ಅದಲ್ಲ ತಗೋ ಅದನ್ನ.
ಅಲ್ಲಿ ಎಲ್ಲ ಕಲರ್ ಹೂವ, ಎಲ್ಲ ಕಲರ್ ಹೂವ.
ಫುಲ್ ತಗೋ, ಫುಲ್ ತಗೋ.
ಹ್ಮ್, ಎಲ್ಲಾನು ತಗ.
ಮುಡ್ಸು ದೇವ್ರಿಗೆ. ಈಗ ತಟ್ಟೆಲಿರೋದೆಲ್ಲ ಮುಡ್ಸು ಸ್ವಲ್ಪ. ಹ್ಮ್ ಮುಡ್ಸು. ಈ ಕಡೆ ಹೂವನ್ನ ಎತ್ಕೊಂಡು ಮುಡ್ಸು.
ಹಿಮಾನಿ ಅಲರ್ಟ್ ಆಗ್ಬಿಟ್ಲು.
ಪಿಂಕ್ ಕಲರ್ ಇದೆಯಲ್ಲ, ಹೂವನ್ನ ಇಟ್ಕೋ. ಅದು ಪಿಂಕ್ ಕಲರ್ ಅದು ತಗೋ, ಅದನ್ನ ಫುಲ್ ತಗೋ, ಪೂರ್ತಿ ತಗೋ. ನಾನು ಬರ್ತೀನಿ, ನಾನು ಬರ್ತೀನಿ. ಅದನ್ನು ಅಲ್ಲಾಡಕ್ ಬಿಡ್ತಿಲ್ಲ. ನಾನು ಅದಕ್ಕೆ ಹೋಗ್ತಾ ಇರೋದು. ಅಲ್ಲಿ ಹೋಗ್ಬಿಟ್ಟು ದೀಕ್ಷು, ಅಲ್ಲಿ ಬನ್ನಿ, ಒಳಗ್ ಬನ್ನಿ. ಒಳಗ್ ಹೋಗ್ಬಿಟ್ಟು, ಇಲ್ಲ, ಅದು ದೀಪ ಅದರಲ್ಲೇ ಫಿಕ್ಸ್ ಆಗಿರೋದು.
ಇಲ್ಲ.
ಎಲ್ಲಾ ಕಡೆ ಹಂಗಿರಲ್ಲ.
ಚಿರು ಚಿರು, ನಸ್ರು ಮುಖ ಗಾಯ ಆಗುತ್ತೆ.
ಕೀಟಕಲ್ಲು ಅದನ್ನೆಲ್ಲ ಮುಟ್ ಗಾಯ ಮಾಡ್ಕಂತೀಯ ಮುಖಕ್ಕೆ. ಎಸಿ ಅದ್ ಸಖತ್ ಹುಳಿ ಬೇರೆ ಅದು.
ಇದು ಬಂದಮ್ಮ ದೇವಿ ದೇವಸ್ಥಾನ ಅಂತ ಹೇಳಿ, ಇದು ತೋಟದಲ್ಲೇ ಸ್ವಯಂ ಉದ್ಭವ ಆಗಿರುವಂಥ ದೇವಿ ಇದು. ಸೊ ಇದನ್ನು ಪೂಜೆ ಮಾಡಿ ಇಲ್ಲಿಂದ ನೆಕ್ಸ್ಟು ಕೆಂಪಮ್ಮ ದೇವಿಗೆ ಪೂಜೆ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ.
ದೇವ್ರ ಕುಣಿಸ್ತವ್ರ ಹೋಗಿ.
ಯಾರಿಗೆ?
ನೋಡಲ್ಲಿ.
ನಿಮ್ಗೆ ಗೊತ್ತಪ್ಪ.
ನೀನ್ ಎದ್ರಲ್ಲಿ ವಿಡಿಯೋ ಮಾಡ್ತಾ ತಡಿ. ನೀನಾಗೆ ಈಗ.
ಅವಳಿಗೆ ಆಗ್ತಿಲ್ಲ.
ನೀನಾಗೆ ಎದ್ದೇಳ್ತಾಳೆ ಇವಾಗ. ಇಲ್ಲ ಹಂಗಂದ್ರೆ, ಇಲ್ಲ ಅಂದ್ರೆ ನೋಡು.
ಅದೇ.
ಏ, ಎದುರೇ ಕೇಕ್ ಕಟ್ ಮಾಡು.
ಇವತ್ತೇ ಇರೋದು ಇನ್ ಟೂ ಅವರ್ಸ್.
ಇನ್ನು ನಾಳೆ ಬಿದ್ದೋಗ್ಬಿಡುತ್ತೆ.
ಆಗುತ್ತೆ, ಆಗುತ್ತೆ, ನಿಮ್ ಕೈಲಿ ಆಗುತ್ತೆ, ಅದು ಆಗುತ್ತೆ. ಅವರು ಪ್ರೆಷರ್ ಕೊಟ್ಟು ಎಳಿತಾವ್ರು ನಿಮ್ಮನ್ನೇ.
ಅಕ್ಕ, ಅದು ನೆಲ ಸಾಸ ಕಡ್ಡಿ ಇಟ್ಕೊಂಡು.
ಅಲ್ಲ, ನಾವು ವರ್ಷ
ಎಲ್ಲರಕ್ಕ ಇರೋರೆ ಮೂರ್ ಜನ. ಹ್ಮ್.
ಅದೇ ಮೂರ್ ಜನ ಸಾಕು.
ಮೂರಾಗ ಆರಾಗುತ್ತ ಆಮೇಲೆ.
ಕಂಟೆಂಟ್ ಸಿಗ್ತಿಲ್ವೇ?
ನಾವೆಲ್ಲ ಕಾಪಿರೈಟ್ಸ್ ಹಾಕ್ತೀವಿ ಆಮೇಲೆ.
ಅಲ್ಲಿ ಇರ್ತಾವಲ್ಲ ನಾವು.
ಅಕ್ಕೆ ಜೊತೆಗೆ ಒಂದು ಪುಡಿ ಅದಾವ ಕಣೋ.
ಅಕ್ಕಿ ಕುಟ್ಟಾಕ್ಸ್ಕೊಂಡಿದ್ಯಾ ತಾನೆ? ಬಾಯಿಲ ಬೆಳಗ್ಗೆ ಡಾಕ್ಟರ್ ತಕ ಹೋಗಕ್ಕಾಗಲ್ಲ, ನಾಳೆ ರಜಾ ಡಾಕ್ಟ್ರು.
ನಾನು ಚಿರು ಬತ್ತಿದಂಗೆ ಏನು ಹಿಂಗಾಗಿದೆ ಅಂದ್ರೆ ಕಟಿಂಗ್ ಮಾಡ್ಸಿ ಅಷ್ಟೇ ಅಂತ.
ಹೆಂಗ ಏನು?
ಡಿಫ್ರೆಂಟ್ ಆಗಿ ಕಂಡ ಬತ್ತಿದಂಗೆ ಅಷ್ಟೇ.
ಇವಾಗ ಇದಾದಮೇಲೆ ನೆಕ್ಸ್ಟು ಲೂಹಿದು ಬರ್ಡೇ ಸೆಲೆಬ್ರೇಷನ್ ಇದೆ. ಅದರದ್ದು ಕೂಡ ವೀಡಿಯೋಸ್ ಇವಾಗ ಮುಂದೆ ನೆಕ್ಸ್ಟಲ್ಲಿ ಬರುತ್ತೆ ನೋಡಿ. ಬರ್ಡೇ ಸೆಲೆಬ್ರೇಷನ್ ನಡೀತಾ ಇದೆ. ಸೆಲೆಬ್ರೇಷನ್ ಮುಗಿದ ತಕ್ಷಣ ನೆಕ್ಸ್ಟ್ ವೀಡಿಯೋ ನೀವು ಕಂಟಿನ್ಯೂ ಫುಲ್ಲು ಎಂಡ್ವರೆಗೂ ವಾಚ್ ಮಾಡಿದ್ರೆ ಇನ್ನು ನಕ್ಕು ನಕ್ಕು ಸಾಕಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಶೋರ್ ನೋಡಿ.
ಮಕ್ಕಳು ಬರ್ರಿ, ಮಕ್ಳು ಯಾರು?
ಎರಡು ಯೂಟ್ಯೂಬ್ ಚಾನೆಲ್ ಕಂಟೆಂಟ್ ನಡೀತಾ ಇದೆ. ಗವಿಮಠ ಟೂರ್ ಮಾಡೋರು ಫುಲ್ಲು.
ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ ನೋಡಿ ಇಲ್ಲಿ.
ಏನಂತ ಇದೆ ಇಮಾನ್ ಅಂತ.
ಕ್ಯೂರಿಯಸ್ ಹಿಮ.
ಹಾ.
ನಮ್ಗೆ ಗೊತ್ತಾ?
ಬರೋ ಮುಂದಕ್ಕೆ.
ನೋಡ್ತಿದ್ದೀರಾ ಎಲ್ಲ ವಿಡಿಯೋಸ್?
ಮುಂದಕ್ಕೆ.
ಅದು old video.
ಸ್ವಲ್ಪ ಸ್ವಲ್ಪ ತಿನ್ಸು, ಸ್ವಲ್ಪ ಸ್ವಲ್ಪ ತಿನ್ಸು, ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ತಿನ್ಸು ಹಂಗೆ. ನೀನ್ ಹಿಡ್ಕೊಂಬಿಡು. ತಿಂದ್ಬಿಡ್ಲಿ.
ಬಾ ಚಿನ್ನು, ಈ ಕಡೆ ಬಾ, ಈ ಕಡೆ ಬಾ.
ತಿಂದ್ಬಿಟ್ಟು ಆಮೇಲೆ ಸೋಪಾಗಿ ತೊಳ್ಕೊಳ್ಳಿ.
ತಿನ್ಸು ಇನ್ನೊಂದ್ಸಲಿ.
ಸಾಕು, ಪ್ಲೇಟ್ ಹಾಕ್ಕೊಡು.
ಸಾಕು ಅಷ್ಟೇ, ಲಿಮಿಟ್. ಚೆನ್ನಾಗಿದ್ಯಾ? ಆ? ಚೆನ್ನಾಗಿದ್ಯಾ?
ಅವ್ನು ಕಾಯ್ತವನೆ. ಮಾವ ನೋಡಿ ನನ್ನ ಹೆಸರು ಹೇಳ್ತಿಲ್ಲ ಇಲ್ಲಿ ಅಂತ. ನನ್ನ ಹೆಸರು ಹೇಳ್ತಿಲ್ಲ.
ತೀಕ್ಷು ತೀಕ್ಷು ಕೇಕ್ ಬೇಕು ಕೇಕ್ ಬೇಕು ಅಂತಿದ್ದ. ಏ ಬಾರ, ನಾವು ಕೊಡಿಸ್ತೀವಿ ಬರ, ಯಾಕೆ ತಲೆ ಕೆಡ್ಸ್ಕೊಂಡ್ ಹೋಗಿದೆ. ಫಸ್ಟ್ ಅವನಿಗೆ ಇಪ್ಪಕ್ಕ ಇಲ್ಲ ಇವ್ರ ಬೈಕ್ ಇಕ್ಕಬೇಕಾ?
ನಾನು ಅದನ್ನ ಹೇಳಿದ್, ನಾನು ಅದೇ ಹೇಳ್ದೆ ನಾನು.
ಇಲ್ಲೇ ಕುತ್ಕೊಂಡ್ ಬಾವ ಹೇಳಿದ್ರು ಅದನ್ನೆಲ್ಲ.
ಹಾ ಬನ್ನಿ ಇಲ್ಲಿ.
ತಕೊಂಬಂದು ತಿಂದ.
ಇಬ್ರು ಬನ್ನಿ ಇಲ್ಲಿ.
ಕ್ವಾಲಿಟಿ ಚೆಕ್ ಮಾಡ್ತೀನಿ ಹುಡುಗ.
ಟೆನ್ ಟೈಮ್ಸ್
ಕೇಕ್ ಕಟ್ ಮಾಡಿ.
ಲಾರಿ ರೈಲು ಈ ತರ ಫಾಸ್ಟ್ ಆಗಿ ಹೇಳ್ಬೇಕು. ಲಾರಿ ರೈಲು. ಹಾ ತಡಿ, ನೀನ್ ಹೇಳ ಚಿರು. ಲಾರಿ ರೈಲು ಅದನ್ನ ಫಾಸ್ಟ್ ಆಗಿ ಹೇಳ್ಬೇಕು. ಹೇಳ್ತಾ ಇರ್ಬೇಕು. ಟೆನ್ ಕೈಲಿ ಕೌಂಟ್ ಮಾಡ್ಕೋ. One two three four five, ಈ ತರ ಫೈವ್ ಟೈಮ್ಸ್ ಹೇಳು.
ರಾಂಗ್ ನೋಡಿಲಿ, ರಾಂಗ್.
ಲಾರಿ ರೈಲು.
ರಾಂಗ್ ಆದ್ರೆ ಇದು ಬೆತ್ತದು ಫುಲ್ಲು ಮುಖಕ್ಕೆಲ್ಲ.
ಫಾಸ್ಟ್ ಆಗಿ ಜೋರಾಗಿ ಹೇಳ್ಬೇಕು. ಜೋರಾಗಿ ಜೋರಾಗಿ ಜೋರಾಗಿ.
ಸಖತ್ತಾಗಿರುತ್ತೆ.
ಲಾಲಿ ಲೀಲು ಲಾರಿ ರೈಲು.
ತೋರ್ಸು ನಂಗೆಲ್ಲ ತೋರ್ಸು, ನನಗೆಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನೀನ್ ಹೇಳ್ ದೀಕ್ಷಾ. ಆ, ನೀನ್ ಹೇಳು.
ಕ್ಲೀನಾಗಿ ನೋಡ್.
ರಾಲಿ ಲೈಲು ಅಲ್ಲ, ಲಾರಿ ರೈಲು.
ಲಾರಿ ರೈಲು, ಲಾರಿ ರೈಲು.
Truck and train, truck and train ಅದ ಹೇಳೋಣ.
ಚಕ್ಕನ್ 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 ಚಕ್ಕನ್.
Congratulation brother.
Truck and train ಅಂತ ಹೇಳ್ಕೊಟ್ಟೆ.
ಹುಷಾರ್ ಬೀಳ್ತೀರಾ.
ವೀಣಾ ನೀನ್ ಹೇಳ ಅಪ್ಪ, ನೀನ್ ಹೇಳಪ್ಪ. ಲಾರಿ ರೈಲು ಲಾರಿ ರೈಲು ಅಂತ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಕುರಿ ಮರಿ ಮೇಯ್ತಿತ್ತು.
ತರೀಕೆರೆ ಮೇಲೆ ಮೂರು ಕರಿ ಕುರಿ ಮರಿ ಖಾರ.
ತರೀಕೆರೆ ಮೇಲೆ ಕರಕುರಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿದ್ದು ಮೇಯ್ತಿದ್ದು ಮೇಯ್ತಿದ್ದು.
ಮೇಯ್ದಿದ್ದೆ ಮೂರ್ ಸತಿ ಅಲ್ಲ, ಫಸ್ಟ್ ಇಂದ ಹೇಳ್ಬೇಕು.
ತರೀಕೆರೆ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರೀಕೆರೆ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ತರೀಕೆರೆ ಮೇಲೆ ಮೂರು ಕುರಿ ಮರಿ
ಮೇಯ್ತಿದ್ದು ನೀನೇನಾ?
ಕುರಿ ಮರಿ ಮೇಯ್ತಿತ್ತು.
ಅದೇ ಮೇಯಿಸ್ತಿದ್ದು ನೀನೇನಾ? ಏಯ್, ಅವಾಗ ಹೇಳ್ದೆ ಅಲ್ವಾ?
ಅರಳಿ ಮರ ಬುಡ ತರಳಿ ರೋಡೆ ಎರಡೆಲೆ ಆಯ್ತು.
ಹಾ. ಹಾ, ಫಾಸ್ಟಿಗೆ ಹೇಳ್ಬೇಕು.
ಕಾಗೆ ಪುಕ್ಕ ಗೂಬೆ ಪುಕ್ಕ ಕಾಗೆ ಪುಕ್ಕ ಗೂಬೆ ಪುಕ್ಕ ಕಾಗೆ ಪುಕ್ಕ ಗೂಬೆ ಪುಕ್ಕ ಕಾಗೆ ಪುಕ್ಕ ಗೂಬೆ.
ಕೆಂಪು ಲಾರಿ ಕಪ್ಪು ಲಾರಿ ಹೇಳೆ.
ಕೆಂಪು ಲಾರಿ ಕಪ್ಪು ಲಾರಿ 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 ಕೆಂಪು ಲಾರಿ ಕಪ್ಪು
ಹಾ, ನೀನ್ ಹೇಳು. ಆ, ತಡಿಯ, ನೀನ್ ಹೇಳು.
ಕೆಂಪು ಕುಂಕುಮ ಕಪ್ಪು.
ಏ ತಡಿಯ, ಅವಳು ಒಂದು ಟ್ರೈ ಮಾಡ್ತಿಲ್ಲ.
ಕೆಂಪು ಕುಂಕುಮ ಕಪ್ಪು ಕುಂಕುಮ ಹೇಳ್ದೆ.
ಆ, ಒಂದ್ಸತಿ ಅಲ್ಲ ಹೇಳ್ಬೇಕು. ಇವೆಲ್ಲ ಎಲ್ ಕೆ ಜಿ ಮಕ್ಕಳಾಡ ಆಟ. ನಾನ್ ಹೇಳಿದ್ದೇನ್ರಿ ಈಗ.
ಯಾರು ಮೇಲಲ್ಲಿ?
ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತ- ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ಎರಡೆಲೆ ಆಯ್ತು.
ಈ ಕಣ್ ಮುಚ್ಕೊಂಡ್ ಹೇಳ್ರಿ ಈಗ. ಈ ಕಣ್ ಮುಚ್ಕೊಂಡ್.
ಅರಳಿ ಮರ ಬುಡ
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ತಳಿರೊಡೆ ಎರಡೆಲೆ ಆಯ್ತು.
ಆಯ್ತು.
ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ
ಅರಳಿ ಮರ ಆಯ್ತು.
ಎರಡೇ ಎರಡೇ.
ಅಲ್ಲ, ನೀವೇನು ಅಂದ್ರಲ್ಲ ಸುಮ್ಮನೆ.
ಹಾ.
ಅದೇ.
ಅರಳಿ ಮು ಆ? ಅರಳಿ ಮರ ಬುಡ ತರಿ ತಳಿರೋಡೆ ಎರಡೆಲೆ ಆಯ್ತು.
ಆಯ್ತು. ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು.
ಅಂಕಲ್ ತಡೀರಿ, ಕಂಟೆಂಟ್ ನಿಮಗ್ ಸಿಗ್ತಾ ಇಲ್ಲ, ತಡೀರಿ, ಇಲ್ಲಿ ಹೇಳ್ತಾಳೆ ಇವಳು.
ಹಾ, ಬಂದು ಇನ್ನೊಬ್ರು
ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ. ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತೆ. ಎಲ್ಲಿ? ಅದ್ ನೀನ್ ಕರೆಕ್ಟ್ ಮಾಡ್ಕೊಂಡು ಹೇಳ್ಬೇಕಷ್ಟೇ.
ಅರಳಿ ಮರ ಬುಡ ತಲೆ ತಳಿರೊಡೆ ತಳಿರೊಡೆ ಎರಡೆಲ್ಲ ಆಯ್ತು. ಎರಡೆರಡೆ.
ಆ ಕನ್ನಡಕ ಹಿಂದೆ ಕನ್ನಡಕ ಹಿಂದೆ ಟೈಪ್ ಮಾಡೋದ್ರಿಂದ ಎರಡೆಲೆ ಆಯ್ತು.
ತಳಿರೊಡೆದು ತಳಿರೊಡೆದು ಎರಡೆಲೆ ಆಯ್ತು.
ತಳಿರೊಡೆ.
ಅರಳಿ ಮರ ಬುಡ ತಳಿ
ತಳಿರೊಡೆ.
ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಎರಡಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ನೀವ್ ಹೇಳ್ರಿ ಈಗ.
ಯಶಣ್ಣ, ಯಶಣ್ಣ, ಇವಾಗ ನೀವ್ ಹೇಳ್ಬೇಕು.
ಆಮೇಲೆ ಮ್ಯೂಟ್ ಹಾಕ್ಬೇಕು.
ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳೆ ತಳಿರೊಡೆ.
ತಳಿ ರೊಡೆ ದೆರಡೆಲೆ.
ತಳಿರೊಡೆ.
ತಳಿ ರೊಡೆ ದೆರಡೆಲೆ.
ತಳಿರೊಡೆ ಎರಡೆಲೆ ಆಯ್ತು.
ಹ್ಞೂ, ತಳಿ ಎಳೆ.
ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು.
ಅರಳಿ ಮರ ಬುಡದೊಳಗೆ ತ- ಅರಳಿ ಮರ ಬುಡದೊಳೆ ತಳಿ
ಅರಳಿ ಮರ ಬುಡ ತಳಿರೊಡೆ ಎರಡೆಲೆ ಆಯ್ತು.
ಅರಳಿ ಮರ ಬುಡ
ತಳಿರೊಡೆ ಎರಡೆಲೆ ಆಯ್ತು.
ಎರಡೆಳೆ.
ಎರಡೆಲೆ ಆಯ್ತು.
ಇರಮ್ಮ, ನೀಟಾಗಿ ಟೈಪ್ ಮಾಡ್ಕೊಡ್ತೀನಿ ಇರಮ್ಮ.
ಅರಳಿ ಮರ ಬುಡ ತಲಿ ತಲಿ ರೋಡೆ.
ತಳಿ ರೊಡೆದ್ ಎರಡೆಲೆ ಆಯ್ತು.
ಹಳ್ಳಿ ಮಾಡ್ಕೋ ಅದನ್ನ.
ತಳಿ ರೊಡೆ.
ಹಾ, ತಳಿ ರೊಡೆದ್ ಎರಡೆಲೆ ಆಯ್ತು.
ಅಂಕಲ್ ಟೈಪ್ ಮಾಡ್ಕೊಳ್ಳೋದೇ ಬಿಡಿಸಿ ಬಿಡಿಸಿ ಮಾಡ್ಕೊಂಡ್ರೆ, ಅದಕ್ಕೆ ಬಿಡಿಸಿ ಬಿಡಿಸಿ ಹೇಳಿರೋದು. ನೀವು ಕೂಡ್ಸ್ಕೊಂಡು ಹೇಳಿದ್ರೆ ಕರೆಕ್ಟಾಗಿ ಹೇಳಿರೋರಿ.
ಅರಳಿ ಮರ ಬುರ
ತಮ್ಮ.
ಅರಳಿ ಮರ ಬುಡ ತಳಿ ರೊಡೆ ಎರಡೆಲೆ ಆಯ್ತು.
ಅರಳಿ ಮರ ಬುಡ ತಳಿ ರೊಡೆ ತಳಿ ರೊಡೆ
ಏ, ಎರಡೆಲೆ ಆಯ್ತು. ಏ.
ತಳಿ ರೊಡೆದ್ ಎರಡೆಲೆ ಆಯ್ತು.
ಏ, ತೆಗೆದಾಕ್ಬೇಕಲ್ಲಿ.
ತಳಿ ರೊಡೆ ದೆರಡೆಲೆ.
ಹಾ, ತಳಿ ರೊಡೆದ್ ಎರಡೆಲೆ ಆಯ್ತು.
ಅರಳಿ ಮರ ಬುಡ ತಳಿ ರೊಡೆ ದೆರಡೆಲೆ ಆಯ್ತು. ಅರಳಿ ಮರ ಬುಡ ದೆರ ತಳಿ ರೊಡೆ ದೊರೆ ತಳಿ ರೊಡೆ ಇಳಿಸ್ ಇಲ್ಲ, ಆಫ್ ಆಗೋಯ್ತು, ಕಾಣಿಸ್ತಿಲ್ಲ ಅದಕ್ಕೆ.
ಅರಳಿ ಮುಡ ಥೋ, ಅರಳಿ ಮರ ಅರಳಿ ಮರ ಬುಡ ತಳಿ ರೊಡೆದ್ ಎರಡೆಲೆ ಆಯ್ತು.
ಅರಳಿ ಬುಡ. ಇಲ್ಲಿ ಯಾರು ಹೇಳಿದ್ರು ಅವ್ರಿಗೆ ಬರ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಈ ಕ್ಯಾಮ್ರಾ ಕೊಡಿ ಇಲ್ಲಿ. ಈಗ ಹೇಳಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವಾಗ ಹೇಳ್ರಿ. ಟಾರ್ಚ್ ಹಾಕಕ್ಕಾಗಲ್ಲ ಸದ್ಯಕ್ಕೆ, ಹೇಳಿ.
ಅರಳಿ ಮರ ಬುಡ ತಳಿ ರೊಡೆದ್ ಎರಡೆಲೆ ಆಯ್ತು. ಅರಳಿ ಮರ ಬುಡ
ಹಾ. ಅರಳಿ ಮರ ಬುಡ್ರ ಅಷ್ಟೇ. ಅರಳಿ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಮರದ ಬುಡ ಅಲ್ಲಾಡ್ತಾ ಇದೆ ಈಗ.
ಬುಡ ಅಲ್ಲಾಡ್ತಾ ಐತೆ.
ಅರಳಿ ಮರ ಬುಡ ತಳಿ ರೊಡೆದ್ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿ ರೊಡೆದ್ ಎರಡೆಲೆ ಆಯ್ತು. ಅರಳಿ ಮರ ಬುಡ ತಳಿ ರೊಡೆದ್
ಕರೆಕ್ಟ್ ಕರೆಕ್ಟಾಗಿ ಹೇಳಿದ್ರೆ ಟ್ಯೂನೆಟ್ ಅಲ್ಲ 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 ಅಲ್ಲ.
ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು? ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು? ಅಕ್ಕ, ನೀವು ಟ್ರೈ ಮಾಡಿ. ಅಂಕಲ್, ನೀವು. ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು?
ಹೆಂಡತಿ.
ಅದೇ ಹೆಂಡತಿ ಹೆಸರೇನು?
ಹೆಂಡತಿ ಹೆಸರಿನ್ನ ಸಿಕ್ಕಿಲ್ಲ.
ಇಲ್ಲ, ಹೆಸರಿದೆ.
ವೈರಿಯ
ತಮ್ಮನ ಹೆಂಡತಿಯ ಹೆಸರೇನು?
ಹಾವೇ.
ಹಾ?
ಹಾವು ಹಾವು.
ಹಾವ ಹೆಂಗೆ?
ನಾಗಿಣಿ.
ಆ?
ನಾಗಿಣಿ.
ಯಾವ ನಾಗಿಣಿ?
ಅದೇ ನಾಗ, ಪನ್ನಾಗ ಐತಲ್ಲ ಹೆಣ್ಣು.
No. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು? ರಿಯಾಕ್ಷನ್ ಆಗೋ ಇಲ್ಲಿ ಇಣಕ್ ನೋಡ್ತಾವ್ರೆ. ನೀನ್ ಹೇಳಪ್ಪ. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು?
ಶಶಿಕಲಾ.
ಶಿವನ ಏ ಪುರ ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು? ಆಗದೇ ಇಲ್ವಾ? ಟ್ರೈ ಮಾಡಿ ಒಂಚೂರು, ಒಂದೊಂದೇ ಬಿಡಿಸಿ ನೋಡೋಣ. ಅಜ್ಜಿ, ನೀವು ಬಿಡಿಸ್ತೀರಾ? ನೀವು ಬಿಡಿಸ್ತೀರಾ? ಕ್ವಶನ್. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು? ಟ್ರೈ ಮಾಡಮ್ಮ. ಆ? ಇಲ್ಲ ಇಲ್ಲ, ಅವೆಲ್ಲ ಇರ್ಲಿ ಅಕ್ಕ. ಒಂದು ಕ್ವಶನ್. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು?
ನಾಳೆಗೆ ಬೈ ಹೇಳ್ತೀವಿ.
ಹಾ?
ನಾಳೆಗೆ ಬೈ ಹೇಳ್ತೀವಿ.
ಇಲ್ಲ, ಟ್ರೈ ಮಾಡಿ.
ಎಷ್ಟು ಸಲ ಎಷ್ಟು ಸಲ ಕೇಳಿರ್ತೀವಿ.
ಎಷ್ಟು ಸಲ ಹೇಳಿದ್ದೀನಿ ಇದನ್ನ ಆನ್ಸರ್?
ಅದೇ, ಬಟ್ ನೆನಪಿರಲ್ಲ.
ಇನ್ನೊಂದ್ಸಲ ಹೇಳ್ತೀನಿ. ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು? ಹ್ಮ್. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು?
ಬರ್ಕೊಬೇಕು.
ಗೊತ್ತಿಲ್ವಾ? ಲಾಸ್ಟಿಗೆ ಹೇಳ್ತೀನಿ ಆನ್ಸರ್. ಗೆಸ್ ಮಾಡ್ತಾ ಇರಿ ಅಲ್ಲಿವರೆಗೂ. ಇನ್ಯಾರು ಉಳ್ಕೊಂಡಿದ್ದಾರೆ? ಏಯ್, ಮೇಲೆ ಹೋಗ್ಬಿಡು, ಬೈಲೆ.
ಯಾರು ಹೇಳಿಲ್ಲ?
ಯಾರಿಗೂ ಇಲ್ಲ, ಎಲ್ಲ ಫೇಲ್ ಆಗಿದ್ದಾರೆ ರೀ. ನೀವು ನೀವು ಗೆಸ್ ಮಾಡ್ರಿ ರೀ. ಹಾ, ಆ, ಇಲ್ಲ, ಲಾಸ್ಟಿಗೆ ಹೇಳ್ತೀನಿ ನಾನು. ಶಿವನ ಕೊರಳಿನ ಆಹಾರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿಯ ಹೆಸರೇನು?
ಗಂಡನ ಹೆಸರು, ಗಂಡನ ಹೆಸರು.
ಹೆಂಡತಿಯ ಹೆಸರು.
ಹೆಸರೇನಪ್ಪ? ಮಹಾಕಾಳಿ.
ಹಾ?
ಮಹಾಕಾಳಿ.
ಹಾ?
ಅರ್ಧನಾರೀಶ್ವರಿ.
ಡಿಕೋಡ್ ಮಾಡ್ಬೇಕು ಅದು ಹೆಂಗೆ ಅಂತ. ನೀವೇನು ಆನ್ಸರ್ ಹೇಳಿರೋ ಅದನ್ನ ಡಿಕೋಡ್ ಮಾಡಿ ಹೇಳ್ಬೇಕು.
ಈ ಕೋಡ್ ಎಲ್ಲ ಗೊತ್ತಾಗಲ್ಲ ನಮಗೆ.
ಆನ್ಸರ್ ಸಿಕ್ತಾ?
ಸತ್ರ ಇಲ್ಲ ಸತ್ರ.
ಸೋತಿಲ್ಲ, ಪಾಸ್.
ಹಾಂ, ನಿಮ್ಗೆ ಇವಾಗ. ಆ? ಇಲ್ಲ ಇಲ್ಲ, ಪಾಸ್ ಎಲ್ಲ ಸೋಲ್ಡ್ ಔಟ್ ಆಗವೆ, ಟ್ರೈ ಮಾಡಲೇಬೇಕು. ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು? ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು?
ತಮ್ಮನ್ ಕೇಳ್ಬೇಕು, ಅವ್ನ್ ತಮ್ಮ ಯಾರು?
ಆ?
ಅವ್ನ್ ತಮ್ಮ ತಮ್ಮ ಅಂತ ಅಂದಲ್ಲ.
ಅದನ್ನ ನೀವು ಡಿಕೋಡ್ ಮಾಡ್ಬೇಕು ಅದನ್ನ.
ತಮ್ಮ ಯಾರು ಅಂತ ಗೊತ್ತಾಗಬೇಕು.
ಅಂದ್ರೆ ಹಿಸ್ಟಾರಿಕಲ್ ಆಗಿ ನೀವು ತಗೋಬೇಕು ಅದನ್ನ. ಒಂದು ಹಿಂಟ್ ಕೊಡ್ಲಾ? ರಾಮಾಯಣ ಇದು, ಆ ರಾಮಾಯಣಕ್ಕೆ ಲಿಂಕ್ ಆಗುತ್ತೆ ಇದು.
ರಾಮಾಯಣ.
ರಾಮಾಯಣದಲ್ಲಿ ಬರೋತ ಕ್ಯಾರೆಕ್ಟರ್ಸ್ಗೆ ಇದು ಲಿಂಕ್ ಆಗುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿ ಅಣ್ಣ. ಗೂಗಲ್ ಮಾಡಂಗಿಲ್ಲ. ಫೋನೆಲ್ಲ ಆಫ್ ಮಾಡಿದ್ದೀರಾ? ಹಾಂ. ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ಆ, ಆ, ಮಗಳ
ಅಲ್ಲಿಗೆ ಹಾವಿಗೆ ಇಲಿ ಇಲಿ ಇಲಿಗೆ ಆಮೇಲೆ ಮುಂದೆ
ಮಗಳ
ಮಗಳು ಮಗಳು ಮಗಳಿಲ್ಲಿ.
ಮಗಳ
ಮರಿ ಮರಿ ಇಲ್ಲಿ.
ಇಲ್ಲ, ನಾನು ಕರೆಕ್ಟ್ ಆಗಿದೆ. ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು? ಅದ್ರ ಹೆಸರು? ಹಾ, ಆನ್ಸರ್ ಹೇಳ್ಬೇಕು, ಸುಮ್ ಸುಮ್ನೆ ಮಾಡಲ್ಲ. ಶಿವನ ಕೊ- ಶಿವನ ಕೊರಳಿನ ಆರದ ಆಹಾರದ ಮಗಳ ಗಂಡನ ವೈರಿಯ ತಮ್ಮನ ಹೆಂಡತಿ ಹೆಸರೇನು?
ಹೇಳ್ದಲ್ಲ, ವಿಡಿಯೋ ಮಾಡು.
ಆ?
ಅವನ ಮಾಡಮ್ಮ.
ಏನೇನು?
ವಿಡಿಯೋ.
ಇವನು ಒಂದ್ ಹೇಳಿರ್ ನಾ ಕೇಳ್ತಾನೆ ಇವನು. ಮಾಡಮ್ಮ ಅನ್ನು, ಮಾರಮ್ಮ ಅಂದ್ರೆ ನಾನು ಏನ್ ಮಾರಕೋನ?
ಏನಾಗುತ್ತೆ ಇಲ್ಲ.
ಟ್ರೈ ಮಾಡಿ ಬೇಗ, ಲ್ಯಾಗ್ ಆಗ್ತಿದೆ. ಲಾಗ್ ಅಲ್ಲ ಕಣೋ, ಲ್ಯಾಗ್ ಆಗ್ತಿದೆ.
ಸರಿ ಮಾಡ್ತೀನಿ.
ಒಟ್ಟಾರೆ ನೀನು ಗೊತ್ತಿಲ್ಲ ಪ್ರಶ್ನೆ ಎಲ್ಲ ನಮಗೆ ಕೇಳ್ತಾ ಇದ್ದೀಯ.
ಇಲ್ಲ ಬಿಡು, ನೀನು ತಪ್ಪು ಹೇಳ್ತಾ ಇದೀಯ.
ಇಲ್ಲ, ಸರಿ ಇದೆ.
ಹಾಂ, ರೆಡಿ.
ಗೆಸ್ ಮಾಡಿ, ಹತ್ರದಲ್ಲಿ ಇದ್ದೀರಾ.
ಗೆಸ್ ಮಾಡೋದು ಇಲಿಗೆ ಮಗಳಲ್ಲಿ
ಆ? ಇಲಿ ಮಗಳು ಭದ್ರಕಾಳಿ ಹಂಗಕ್ಕಳೆ.
ಇಲ್ಲಿ ಮಗಳಿನ್ ನಾವೇನ್ ಹೆಂಗೆ ಇಲ್ಲಿ ಮಗಳು ಅಂದ್ರೆ ಇಲ್ಲಿ.
ಇಲಿ ಆಕ್ಚುಲಿ ಬರಲ್ಲ ಅಲ್ಲಿ ಹಿಂಟ್.
ಕಪ್ಪೆ.
ಹಾ.
ಮಂಡೋದರಿ.
ಕಪ್ಪೆ ಮಂಡೋದರಿ.
ಹಾ ಹ್ಮ್
ಹಾ.
ಮಂಡೋದರಿಯ ಗಂಡ?
ದುರ್ಯೋಧನ.
ಹಾ.
ಅದೇ.
ಅಂಕಲ್ ಮಹಾಭಾರತ ಕನೆಕ್ಟ್ ಮಾಡ್ಬಿಟ್ರು.
ರಾವಣ, ರಾವಣ.
ಹಾ. ರಾವಣನ ವೈರಿ?
ರಾಮ.
ಅವನ ತಮ್ಮ?
ಲಕ್ಷ್ಮಣ.
ಅವನ ಹೆಂಡತಿ?
ಊರ್ಮಿಳ.
ಅದೇ ಆನ್ಸರ್.
ಇಲ್ಲಿ ಹಿಡ್ಕೊಂಡು ತಪ್ಪಾಯ್ತು, ಮಂಡಕ್ಕೆ.
ಕಪ್ಪಿಗೆ ವೈರಿ ಸರಿ ಆಯ್ತು. ನೀವು ಒಂದೇ ಸರಿ ಡೈರೆಕ್ಟ್ ಇಲ್ಲಿಗೆ ಭಯ ಹಾಕ್ಬಿಟ್ರಿ.
ಇಲಿನೇ.
ಇಲಿನೇ ಆಹಾರ.
ಕಪ್ಪೆ.
ಕಪ್ಪೆನ ನುಂಗುತ್ತಲ್ಲ.
ಎಲ್ಲದೂ ತಿನ್ನುತ್ತೆ.
ಹ್ಮ್.
ಆ, ಅದಕ್ಕೆ.
ಬಟ್ ಮೈನ್ ಡಿಶ್ ಅದೇ ಅದಕ್ಕೆ.
ಮೇನ್ ಮೆನು ಡಿಶ್ ಅದು ಇಷ್ಟಪಡೋದು ಹಂಗೆ.
ಈ ಸೈಡ್ಸ್ ಇದು.
ಅಡಿಷನಲ್.
ಆ, ಏನ್ ಬೇಕಾದ್ರೂ ತಿನ್ನುತ್ತೆ, ಬೇರೆ ಬೇರೆದು.
ಹಾ.
ಮುಖ್ಯವಾಗಿ ತಿನ್ನೋದಕ್ಕೆ ಅದು ಇಲಿ, ಅದಕ್ಕೆ ಹಾವಿಗೆ.
ಎಲ್ಲಮ್ಮ ಎಲ್ಲ ಡಿಕೋಡ್ ಮಾಡಿರೇನಮ್ಮ? ಅಂಕಲ್ ಕಂಡಿಡಿದ್ರು. ಅಂಕಲ್ ಆನ್ಸರ್ ಹೇಳಿದ್ರು. ಗೀ ಅಂಕಲ್ ಮತ್ತೆ ಇಬ್ರು ಸೇರ್ಕೊಂಡು. ಹಾ, ಸಾರಿ, ಅಂಕಲ್ ಹೆಸರೇನು? ಏ ಥು.
ಕೇಳಬಾರ್ದು ತುಪ್ಪ ನೀನ್ ಸ್ಟಾಪ್ ಸಾಕು ಅನ್ಬಾರ್ದು ಅಂತ ಹೇಳ್ಬಿಟ್ಟು ಹಾಕಾಗಿ ಸುಮ್ಮನೆ ಹಾಕ್ಬಿಟ್ಟವಳೆ.
ಆಮೇಲೆ ಇವ್ರ ಮನೆಗೆ ಹೋದಾಗ ನಾನು ನಿಮಗೆ ತುಪ್ಪ ಹಾಕಿದ್ದೀನಿ ಅಂತ ನಾನು ವಾದ ಮಾಡ್ತಾ ಇದ್ದೀನಿ ಅವರೇ ಅನ್ಕೊಂಡು. ಅವರು ಇಲ್ಲಮ್ಮ, ನಾನು ತುಪ್ಪನೇ ತಿನ್ನ ಇಲ್ಲ ಅಂಕಲ್, ನಾನು ಹಾಕಿದ್ದೀನಿ ನಿಮ್ಗೆ ಅಂತ. ನಾನು ಅವತ್ತಿಂದನ ಅವ್ರು ghee uncle, without ghee uncle ಅಂತ ನಾನು ಇಟ್ಕೊಂಡಿದ್ದೀನಿ. ಸೊ ಇಬ್ರು ಸೇರ್ಕೊಂಡು ಇವಾಗ ಫೈಂಡ್ ಔಟ್ ಮಾಡಿದ್ದಾರೆ. ನೀವ್ ಹೇಳ್ರಿ ಇವಾಗ.
ಹಂಗೆ ಕೇಳ್ತಿದ್ದು ಕಣೆ, ನಾನು ಎರಡ್ ಸಲ ಅದಕ್ಕೆ ಕೇಳಿಸ್ಕೊಂಡೆ.
ಶಿವನ ಕೊರಳು ಅಂದ್ರೆ ಯಾವ- ಹಾವು. ಕೊರಳಿನ ಆಹಾರ ಅಂದ್ರೆ ಆ- ಹಾವು. ಹಾವಿನ ಆಹಾರ?
ಕಪ್ಪೆ.
ಕಪ್ಪೆಯ ಮಗಳು?
ಕಪ್ಪೆ.
ಹಾ? ಇದು ಹಿಂಟ್ ಕೊಡ್ತೀನಿ, ರಾಮಾಯಣಕ್ಕೆ ಲಿಂಕ್ ಆಗುತ್ತೆ.
ಮಂಡೋದರಿ, ಮಂಡೋದರಿ.
ಹಾ, ಓಕೆ. ಹಾ.
ರಾವಣ.
ಹಾ, ರಾವಣನ ವೈರಿ?
ರಾಮ.
ಹಾ.
ರಾಮ.
ರಾವಣನ ವೈರಿ ಗೊತ್ತಿಲ್ವಾ? ಹಾ, ರಾಮನ ತಮ್ಮ? ಲಕ್ಷ್ಮಣನ ಹೆಂಡತಿ? That's the final answer. Hmm. Hope ಎಲ್ಲ ಈ ವಿಡಿಯೋನ ಎಂಜಾಯ್ ಮಾಡಿದ್ರ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ವಾಚ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನೇನು ಬರುತ್ತೆ ಅಂತ ಅಪ್ಡೇಟ್ಸ್ನ ಸ್ವಲ್ಪ ಗ್ಲಿಮ್ಸ್ ಹಾಕಿದ್ದೀನಿ. ಸೊ ನೋಡಿ, ನೆಕ್ಸ್ಟ್ ವಿಡಿಯೋನ ಖಂಡಿತವಾಗ್ಲೂ ವಾಚ್ ಮಾಡಿ ಅಂತ ಹೇಳ್ತಾ ಸೈನಿಂಗ್ ಆಫ್, Bindu Neduveer.